ಹಣವನ್ನ ಲೂಟಿ ಮಾಡ್ತಾ ಇದ್ರೆ ಎಲೆಕ್ಷನ್ ಬರುವಾಗ ಏನೋ ಬಟ್ಟೆ ಕೊಡೋದು, ಸೀರೆ ಕೊಡೋದು, ಕಂಬಳಿ ಕೊಡೋದು, ಯಾವುದೋ ಲಿಕ್ಕರ್ ಕುಕ್ಕರ್ ಅನ್ನ ಕೊಡ್ತಕ್ಕಂಥದ್ದು, ಜನಗಳಿಗೆ ಆಮಿಷಗಳನ್ನು ತೋರಿಸೋದು. ಅದಾದ ಮೇಲೆ ಐದು ವರ್ಷ ಆದ್ರೂ ಹತ್ತು ವರ್ಷ ಆದ್ರೂ ಸಾರ್ವಜನಿಕರಿಗೆ ಯಾವುದೇ ವಿಧವಾದಂತ ಅವ್ರು ಬದುಕಿದಾರ, ಸತ್ತಿದಾರ, ಅವ್ರ ರಸ್ತೆಗಳಿದೆಯಾ, ಮಕ್ಕಳ ವಿದ್ಯಾಭ್ಯಾಸ ಇದೆಯಾ, ಶಾಲೆಗಳು ಉತ್ತಮವಾಗಿದೆಯಾ, ಸರ್ಕಾರಿ ಕಟ್ಟಡಗಳು ಉತ್ತಮವಾಗಿದೆಯಾ ಅಂತೇಳಿ ಯಾವುದೇ ವಿಧವಾದಂತ ಕಾಳಜಿ ಅವರಿಗೆ ಬೇಕಾಗಿಲ್ಲ. ಇವತ್ತಿನ ದಿನದಲ್ಲಿ ಅಭಿವೃದ್ಧಿ ನೆಲೆಗುದಿಗೆ ಬಿದ್ದಿದೆ. ಆದ್ದರಿಂದ ಓದಿರುವಂತಹ ವಿದ್ಯಾವಂತರಿಗೆ ಕೆಲಸಗಳಿಲ್ಲ. ಅದರ ಕಡೆಗೆ ಗಮನ ಕೊಡುವುದಕ್ಕೆ ಬದಲಾಗಿ ಎಲೆಕ್ಷನ್ ಬಂದಾಗ ಐದ್ನೂರು ರೂಪಾಯಿ ಕೊಡೋದು, ಎಲೆಕ್ಷನ್ ಬರುವಾಗ ಕಂಬಳಿಗಳನ್ನು ಕೊಡೋದು, ಎಲೆಕ್ಷನ್ ಬಂದಾಗ ಮಾತ್ರ ಪ್ರೀತಿ ತೋರೋದು, ಮನೆ ಮನೆ ಬಾಗಿಲಿಗೆ ಹೋಗೋದು. ಅದಾದ್ಮೇಲೆ ತಾವು ತಮ್ಮ ಹೆಂಡತಿ ಮಕ್ಕಳಿಗೆ ಈ ರಾಜ್ಯವನ್ನ ಲೂಟಿ ಮಾಡಿ ತಾವು ಆಸ್ತಿವಂತರು, ಕೋಟ್ಯಾಧಿಪತಿಗಳು, ಲಖಪತಿಗಳು ಆಗ್ತಕ್ಕಂತ ಒಂದು ವ್ಯವಹಾರವನ್ನ ನಾವು ಇವತ್ತಿನ ದಿನದಲ್ಲಿ ಬದಲಿಸಬೇಕಾಗಿದೆ. ಪ್ರಿಯರೇ, ಮತ ಬಾಂಧವರೇ, ನೀವು ಎಲೆಕ್ಷನ್ ಟೈಮ್ ನಲ್ಲಿ ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರೆ ನಮ್ಮ ದೇಶದ ಪ್ರಗತಿ, ನಮ್ಮ ರಾಜ್ಯದ ಪ್ರಗತಿ ನೆಲೆಗುದಿಗೆ ಬೀಳುವಂತದ್ದಾಗಿದೆ. ಆದ್ದರಿಂದ ನೀವು ಎಚ್ಚೆತ್ಕೋಬೇಕು. ಈ ಸಾರಿ ಮತವನ್ನ ಪಕ್ಷವನ್ನ ನೋಡಿ ಅಲ್ಲ, ವ್ಯಕ್ತಿಯನ್ನ ನೋಡಿ ಅಲ್ಲ, ಪ್ರಗತಿಯನ್ನ ನೋಡಿ, ಅಭಿವೃದ್ಧಿಗಳನ್ನ ನೋಡಿ, ಬದಲಾವಣೆಯನ್ನು ನೋಡಿ ನೀವು ಮತವನ್ನ ಹಾಕಬೇಕು. ಕೆಆರ್ಎಸ್ ಪಕ್ಷವು ಈ ರಾಜ್ಯದಲ್ಲಿ ಒಂದು ಉತ್ತಮವಾದಂತಹ ಬದಲಾವಣೆಯನ್ನು ತರಬೇಕು ಅಂತೇಳಿ ಬಂದಿರುವಂತಹ ಪಕ್ಷ. ಈಗಾಗಲೇ ನೀವು ಫೇಸ್ಬುಕ್, ಯೂಟ್ಯೂಬ್ಗಳಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀರಿ. ಕರ್ನಾಟಕದಾದ್ಯಂತ ಒಂದು ಸಂಚಲನ ಮೂಡಿಸಿರ್ತಕ್ಕಂಥ ಕೆಆರ್ಎಸ್ ಪಕ್ಷ ಯಾವುದೇ ಭ್ರಷ್ಟ ಅಧಿಕಾರಿ ಆಗಿರಲಿ, ಯಾವುದೇ ಭ್ರಷ್ಟ ವ್ಯಕ್ತಿ ಆಗಿರಲಿ, ಅವನನ್ನು ಪ್ರಶ್ನೆ ಮಾಡುವಂತ ಒಂದು ಪಕ್ಷ ಈ ಕರ್ನಾಟಕದಲ್ಲಿ ಇದೆ ಅಂತಂದ್ರೆ ಅದು ಕೆಆರ್ಎಸ್ ಪಕ್ಷವು ಮಾತ್ರ. ಕೆಆರ್ಎಸ್ ಪಕ್ಷವು ಅನ್ಯಾಯ, ಅಕ್ರಮಗಳ, ಭ್ರಷ್ಟಾಚಾರ, ಲಂಚಕೋರತನವನ್ನ ಎದುರಿಸುತ್ತಾ ಈ ರಾಜ್ಯದಲ್ಲಿ ಉತ್ತಮವಾದಂತ ಸರ್ವೋದಯ ಕರ್ನಾಟಕವಾಗಬೇಕು, ಬಸವಣ್ಣನವರ ಕರ್ನಾಟಕ ನಿರ್ಮಾಣ ಆಗಬೇಕು, ಕುವೆಂಪುರವರ ಈ ಕರ್ನಾಟಕ ನಿರ್ಮಾಣವಾಗಬೇಕು ಅಂತೇಳಿ ನಿರಂತರವಾಗಿ ಸತತವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನೀವೆಲ್ಲರೂ ಗಮನಿಸ್ತಾ ಗಮನಿಸ್ತಾ ಇದ್ದೀರಿ. ನೀವೆಲ್ಲರೂ ಈ ಸಾರಿ ಟಾರ್ಚ್ ಗುರುತಿಗೆ ನಿಮ್ಮ ಮತವನ್ನು ನೀಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಬ್ಯಾಟರಿ ಗುರುತಿಗೆ, ಟಾರ್ಚ್ ಗುರುತಿಗೆ ಕೋಲಾರ ಕ್ಷೇತ್ರಕ್ಕೆ ಎಂಪಿ ಕ್ಯಾಂಡಿಡೇಟ್ ಆಗಿ ನಿಂತಿರ್ತಕ್ಕಂಥ ಎ ವಿ ಮಹೇಶ್ ರವರಿಗೆ ಈ ಬಾರಿ ನಿಮ್ಮ ಮತವನ್ನು ನೀಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಆದ್ದರಿಂದ ಎಲೆಕ್ಷನ್ ಬರುವಾಗ ನಿಮ್ಮ ಮತವನ್ನು ಯಾವುದೇ ಭ್ರಷ್ಟನಿಗೋ ನೀಚನಿಗೋ ಹಾಕಿ, ಯಾವುದೇ ದುಡ್ಡು, ಯಾವುದೇ ಆಮಿಷಗಳನ್ನ ಮನೆ ಬಾಗಿಲಿಗೆ ತರುವಂತ ನೀಚರಿಗೆ, ಭ್ರಷ್ಟರಿಗೆ ಓಟನ್ನು ಹಾಕಿ, ಅದಾದ್ಮೇಲೆ ಐದು ವರ್ಷ ಹತ್ತು ವರ್ಷ ಪ್ರಗತಿ ಇಲ್ಲದೆ, ಯಾವುದೇ ಅಭಿವೃದ್ಧಿ ಇಲ್ಲದೆ ನೀವು ಕೈ ಕೈ ಇಸಿಕೊಳ್ಳುವಂತದ್ದು ಇಷ್ಟು ದಿನಗಳು ಮಾಡಿದ್ದು ಸಾಕು. ಇನ್ನು ಮೇಲಾದ್ರೂ ಸಾರ್ವಜನಿಕರು ಎಚ್ಚೆತ್ತುಕೊಳ್ಳಬೇಕು. ಹೊಸ ಕಾರ್ಯಗಳಿಗೆ ನೀವು ಮಣೆಯನ್ನು ಹಾಕಬೇಕು, ಹೊಸ ಕಾರ್ಯಗಳಿಗೆ ನೀವು ನೀವು ಅಭಿವೃದ್ಧಿಯನ್ನು ಮಾಡುವುದರ ಕಡೆಗೆ ಗಮನವನ್ನು ಹರಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಬಂಗಾರಪೇಟೆಯ ಜನಗಳು ಬಂಗಾರದಂತಹ ಜನಗಳು, ಬಂಗಾರಪೇಟೆಯಲ್ಲಿ ಇರತಕ್ಕಂತ ಜನಗಳು ಚಿನ್ನದಂತಹ ಜನಗಳು, ಇಲ್ಲಿರ್ತಕ್ಕಂಥವ್ರು ಅದೇ ರೀತಿಯಾಗಿ ಬಂಗಾರದಂತ ಮನಸ್ಸು, ಚಿನ್ನದಂತ ಮನಸ್ಸುಳ್ಳಂತಹ ಕೆಆರ್ಎಸ್ ಪಕ್ಷಕ್ಕೆ ನಿಮ್ಮ ಮತವನ್ನು ನೀಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಆದ್ದರಿಂದ ಸಾರ್ವಜನಿಕರು ಈ ಬಾರಿ ನಿಮ್ಮ ಮತವನ್ನ ಯಾವುದೇ ಜೆಸಿಬಿ ಪಕ್ಷಗಳು ಇದುವರೆಗೂ ಮಾಡದೇ ಇರತಕ್ಕಂತ ಅಭಿವೃದ್ಧಿಗಳನ್ನ, ಒಳ್ಳೆಯ ಕೆಲಸಗಳನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ಕೊಂಡು ಬರ್ತಾ ಇದೆ. ಯಾವುದೇ ಕಚೇರಿಗೆ ಹೋದ್ರೂ ಕೆಆರ್ಎಸ್ ಪಕ್ಷದವರು ಹೋದಾಗ ಅಲ್ಲಿ ಲಂಚ ನಿಲ್ಲುವಂತದ್ದಾಗಿದೆ. ಯಾವುದೇ ಕಚೇರಿಗೆ ಹೋದಾಗ, ಯಾವುದೇ ಅಧಿಕಾರಿ ಬಳಿಯಲ್ಲಿ ಕೆಆರ್ಎಸ್ ಪಕ್ಷದ ಟಿ ಶರ್ಟ್ ಧರಿಸಿಕೊಂಡು ಹೋಗುವಂತ ಸಮಯದಲ್ಲಿ ಆ ವ್ಯಕ್ತಿಗಳು ಲಂಚ ಕೇಳುವುದಿಲ್ಲ, ತಮ್ಮ ಐಡಿ ಕಾರ್ಡ್ಗಳನ್ನ ಧರಿಸ್ತಾರೆ, ತಮ್ಮ ಚೇಂಬರ್ ಅಲ್ಲಿ ಕೂತ್ಕೊಳ್ತಾರೆ, ಪ್ರಾಮಾಣಿಕವಾಗಿ ಮಾತಾಡ್ತಾರೆ, ಜನಗಳಿಗೆ ಕುರ್ಸಿ ಚೇರ್ ಹಾಕಿ ಮಾತಾಡ್ತಾರೆ. ಆದ್ರೆ ಬೇರೆ ವಿಧದಲ್ಲಿ ಬೇರೆ ಸಾರ್ವಜನಿಕರು ಹೋಗುವಾಗ ಅವರಿಗೆ ಕಿಂಚಿಷ್ಟು ಬೆಲೆಯನ್ನಾಗಲಿ ಮರ್ಯಾದೆಯನ್ನಾಗಲಿ ಕೊಡದೇ ಇರತಕ್ಕಂತ ಈ ಸಮಾಜದಲ್ಲಿ ಉತ್ತಮವಾದಂತಹ ಒಂದು ಪ್ರಜಾಕೀಯವನ್ನು ಕಟ್ಟುವುದಕ್ಕಾಗಿ ನೀವೆಲ್ಲರೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಈ ಬಾರಿ ನಿಮ್ಮ ಮತವನ್ನು ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಟಾರ್ಚ್ ಗುರುತಿಗೆ ನಿಮ್ಮ ಮತ, ಅದು ಕೋಲಾರ ಕ್ಷೇತ್ರಕ್ಕೆ, ಬಂಗಾರಪೇಟೆಯ ಕ್ಷೇತ್ರಕ್ಕೆ ಅದು ಹಿತ. ಟಾರ್ಚ್ ಬ್ಯಾಟರಿ ಗುರುತಿಗೆ ನಿಮ್ಮ ಮತವನ್ನು ನೀಡಿ ಈ ಸಾರಿ ನೀವು ಎ ವಿ ಮಹೇಶ್ ರವರನ್ನ ಹೆಚ್ಚಿನ ಮತಗಳಿಂದ ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ನೀವು ಈ ಬಾರಿ ನಿಮ್ಮ ಮತವನ್ನ ಬ್ಯಾಟರಿ ಗುರುತಿಗೆ, ಟಾರ್ಚ್ ಗುರುತಿಗೆ ನಿಮ್ಮ ಮತವನ್ನ ನೀಡಿ. ಪ್ರಿಯ ಮತಬಾಂಧವರೇ, ಪ್ರಿಯ ಸಹೋದರ ಸಹೋದರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈ ಸಾರಿ ನಿಮ್ಮ ಮತವನ್ನ ಟಾರ್ಚ್ ಗುರುತಿಗೆ, ಬ್ಯಾಟರಿ ಗುರುತಿಗೆ ನಿಮ್ಮ ಮತವನ್ನ ನೀಡಿ, ಎ ವಿ ಮಹೇಶ್ ರವರಿಗೆ ನಿಮ್ಮ ಮತವನ್ನ ನೀಡಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೆ. ನಿಮ್ಮ ಒಂದು ಓಟು ಈ ದೇಶವನ್ನ, ಈ ರಾಜ್ಯವನ್ನ ತಲೆಕೆಳಗಾಗಿ ಮಾಡುವಂತದ್ದಾಗಿದೆ. ಆದ್ದರಿಂದ ಯಾರು ಮತವನ್ನು ಹಾಕದೆ ಇರಬೇಡಿ. ಈ ಬಾರಿ ನಿಮ್ಮ ಮತವನ್ನ ಹಾಕಿ, ಮತವನ್ನ ಅಧಿಕಾರವನ್ನ ಚಲಾಯಿಸಿ ಕೆಆರ್ಎಸ್ ಪಕ್ಷಕ್ಕೆ ನಿಮ್ಮ ಮತವನ್ನ ನೀಡಿ. ಒಂದು ಬದಲಾವಣೆಯನ್ನ ತರುವುದಕ್ಕಾಗಿ ಕೆಆರ್ಎಸ್ ಪಕ್ಷಕ್ಕೆ ಮತವನ್ನ ನೀಡಿ. ಒಂದು ವ್ಯತ್ಯಾಸವನ್ನು ತರುವುದಕ್ಕಾಗಿ ನೀವು ಕೆಆರ್ಎಸ್ ಪಕ್ಷಕ್ಕೆ ನಿಮ್ಮ ಮತವನ್ನ ನೀಡಿ. ಅದೇ ರೀತಿಯಾಗಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ, ಮುಖ್ಯವಾಗಿ ಕೋಲಾರ ಪ್ರಾಂತ್ಯದಲ್ಲಿರ್ತಕ್ಕಂಥ ಬರಪೀಡಿತ ಜಿಲ್ಲೆ ಅಂತೇಳಿ ಘೋಷಣೆ ಆಗಿರ್ತಕ್ಕಂಥ ಬರಪೀಡಿತ ಜಿಲ್ಲೆಯಲ್ಲಿ ಒಂದು ಬರವೇ ಇಲ್ಲದೆ ಇದ್ರು ಏನೋ ಯಾವ ವಿಧವಾಗಿ ಅಭಿವೃದ್ಧಿ ಮಾಡಬೇಕು, ಈ ನೀರಾವರಿಯನ್ನ ತರಬೇಕು ಅಂತಕ್ಕಂಥ ಸದುದ್ದೇಶವನ್ನು ಒಳಗೊಂಡಿರ್ತಕ್ಕಂಥ ಕೆಆರ್ಎಸ್ ಪಕ್ಷಕ್ಕೆ ನಿಮ್ಮ ಮತವನ್ನು ನೀಡಬೇಕು. ಉತ್ತಮವಾದ ಆಸ್ಪತ್ರೆಗಳು ಬೇಕು. ನಿನ್ನೆ ದಿನದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ ಬಂಗಾರಪೇಟೆಯಲ್ಲಿ. ಒಂದು ಮಗುವನ್ನು ಚೆಕ್ ಮಾಡುವುದಕ್ಕೆ, ಅತ್ಯಾಚಾರಕ್ಕೊಳಗಾದಂತ ಒಂದು ಮಗುವನ್ನು ಚೆಕ್ ಮಾಡುವುದಕ್ಕೆ ಬಂಗಾರಪೇಟೆಯಲ್ಲಿ ಸರಿಯಾದ ಡಾಕ್ಟರ್ಗಳ ವ್ಯವಸ್ಥೆ ಇಲ್ಲ. ಬೃಹದಾಕಾರದ ಒಂದು ಆಸ್ಪತ್ರೆ ಬಂಗಾರಪೇಟೆಯಲ್ಲಿ ಸಾರ್ವಜನಿಕರ ಆಸ್ಪತ್ರೆ ಇದೆ, ಆದ್ರೂ ಕೋಲಾರ್ಗೆ ರೆಫರ್ ಮಾಡ್ತಾರೆ, ಮೆಡಿಕಲ್ ಕಾಲೇಜಿಗೆ ರೆಫರ್ ಮಾಡ್ತಾರೆ, ಎಸ್ ಎನ್ ಆರ್ಗೆ ರೆಫರ್ ಮಾಡ್ತಾರೆ. ಇಲ್ಲಿ ಬಂಗಾರಪೇಟೆಯಲ್ಲಿ ಸುಮಾರು ಎರಡು ಲಕ್ಷ ಜನರು ಇರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ಈ ಕೋಲಾರ ಬಂಗಾರಪೇಟೆಯ ಕ್ಷೇತ್ರದಲ್ಲಿ ಒಳ್ಳೆಯ ವೈದ್ಯಕೀಯ ವ್ಯವಸ್ಥೆ ಇಲ್ಲ. ಎಲ್ಲ ನರ್ಸ್ಗಳ ಹತ್ರದಿಂದ, ಡಾಕ್ಟರ್ ಹತ್ರಗಳಿಂದ, ಕಾಂಪೌಂಡರ್ಗಳಿಂದ ಹಿಡಿದು ಯಾವುದೇ ಒಂದು ಕೆಲಸಕ್ಕೆ ಹೋದ್ರೂ ಸಹ ಲಂಚವನ್ನು ಕೊಡಬೇಕು. ಲಂಚ ಕೊಟ್ಟರೆ ಉತ್ತಮವಾದ ಟ್ರೀಟ್ಮೆಂಟ್ ಕೊಡ್ತಾರೆ, ಲಂಚ ಕೊಟ್ಟಿಲ್ಲ ಅಂತಂದ್ರೆ ಸರಿಯಾದ ಟ್ರೀಟ್ಮೆಂಟ್ ಕೊಡುವುದಿಲ್ಲ. ಇಂಥ ಭ್ರಷ್ಟ ಅಧಿಕಾರಿಗಳನ್ನ, ಲಂಚ ತೆಗೆದುಕೊಳ್ಳುವವರನ್ನ ಸದೆಬಡಿಬೇಕು ಅಂತಂದ್ರೆ ಕೆಆರ್ಎಸ್ ಪಕ್ಷದ ಅಧಿಕಾರಕ್ಕೆ ಬಂದ್ರೆ ಮಾತ್ರನೇ ಇಂಥ ಲಂಚಕೋರತನವು ಸಹ ತೊಲಗಿ ಸಾರ್ವಜನಿಕರು ನೆಮ್ಮದಿ ನಿಟ್ಟುಸಿರಿನಿಂದ ಬದುಕುವಂತ ಒಂದು ವಾತಾವರಣ ಉಂಟಾಗ್ತದೆ ಮತ ಬಾಂಧವರೇ. ಆದ್ದರಿಂದ ನೀವು ಈ ಸಾರಿ ಲಂಚಕೋರತನವನ್ನ, ಭ್ರಷ್ಟಾಚಾರವನ್ನ, ಅನ್ಯಾಯ ಅಕ್ರಮಗಳನ್ನು ತಡೆಗಟ್ಟುವುದಕ್ಕಾಗಿ, ಸಾರ್ವಜನಿಕರು ನೆಮ್ಮದಿಯಿಂದ ನಿಟ್ಟುಸಿರಿನಿಂದ ಬದುಕುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವುದಕ್ಕಾಗಿ ಕೆಆರ್ಎಸ್ ಪಕ್ಷ ಹೊರಟಿದೆ. ನೀವೆಲ್ಲರೂ ಕೈಜೋಡಿಸಬೇಕು. ನೀವೆಲ್ಲರೂ ಕೆಆರ್ಎಸ್ ಪಕ್ಷದ ಜೊತೆಯಲ್ಲಿ ಕೈಜೋಡಿಸಬೇಕು. ನೀವೆಲ್ಲರೂ ನಿಮಗೋಸ್ಕರ ಕೆಆರ್ಎಸ್ ಪಕ್ಷ ಬಂದಿರುವಂತದ್ದು, ಜನಗಳಿಗೋಸ್ಕರ, ಸಾರ್ವಜನಿಕರಿಗೋಸ್ಕರ, ಸಾರ್ವಜನಿಕರ ಧ್ವನಿಯಾಗಿ ಇವತ್ತಿನ ದಿನದಲ್ಲಿ ಕೆಆರ್ಎಸ್ ಪಕ್ಷ ಭುಗಿಲೆದ್ದಿದೆ. ಆದ್ದರಿಂದ ನೀವೆಲ್ಲರೂ ಕೆಆರ್ಎಸ್ ಪಕ್ಷಕ್ಕೆ ನಿಮ್ಮ ಮತವನ್ನು ನೀಡಬೇಕು. ಟಾರ್ಚ್ ಗುರುತಿಗೆ ಕ್ರಮ ಸಂಖ್ಯೆ ಎಂಟು ಎ ವಿ ಮಹೇಶ್ ರವರಿಗೆ ನಿಮ್ಮ ಮತವನ್ನು ನೀಡಬೇಕು. ಬಂಗಾರಪೇಟೆ ಕ್ಷೇತ್ರದಲ್ಲಿ ಬಸ್ ಸ್ಟ್ಯಾಂಡ್ ನಲ್ಲಿ ಬಸ್ಸುಗಳನ್ನು ಹತ್ತಾ ಇರ್ತಕ್ಕಂಥ ಅಕ್ಕಂದರು, ಬಸ್ ಇಳಿತಾ ಇರ್ತಕ್ಕಂಥ ಅಣ್ಣಂದರು, ಇಲ್ಲಿ ಸುತ್ತಮುತ್ತಲು ಕೇಳ್ತಾ ಇರ್ತಕ್ಕಂಥ ಸಹೋದರ ಸಹೋದರಿಯರೇ, ನೀವೆಲ್ಲರೂ ಗಮನವಿಟ್ಟು ಈ ಹೇಳ್ತಕ್ಕಂಥ ಎರಡು ಮಾತುಗಳನ್ನ ನೀವು ಲಾಲಿಸಬೇಕು. ಈ ಬಾರಿ ನಿಮ್ಮ ಮತ ಟಾರ್ಚ್ ಗುರುತಿಗೆ, ಬ್ಯಾಟರಿ ಗುರುತಿಗೆ ನಿಮ್ಮ ಮತ ಕೋಲಾರ ಕ್ಷೇತ್ರಕ್ಕೆ ಅದು ಹಿತ, ಬಂಗಾರಪೇಟೆಯ ಕ್ಷೇತ್ರಕ್ಕೆ ಅದು ಹಿತ. ಎ ವಿ ಮಹೇಶ್ ರವರಿಗೆ ನಿಮ್ಮ ಮತವನ್ನ ನೀಡಬೇಕು ಅಂತ ಹೇಳಿ ಮೂಲಕ ಮನೆ ಮಾಡಿಕೊಳ್ತೋದು ಇಲ್ಲ. ಆಟೋ ಇರ್ತಕ್ಕಂಥ ಅಣ್ಣ ತಮ್ಮಂದಿರೇ, ಆಟೋದಲ್ಲಿ ನೀವು ಅನೇಕರನ್ನ ಪ್ಯಾಸೆಂಜರ್ಗಳನ್ನ ಕರ್ಕೊಂಡು ಹೋಗ್ತೀರಿ. ಇವತ್ತು ಆಟೋದವರ ಪಾಡು ಹೇಳು ತೀರದು. ಆ ರೀತಿಯಾಗಿ ಗ್ಯಾಸ್ ಬೆಲೆಗಳು ಅಧಿಕರಿಸಲ್ಪಟ್ಟಿರೋದು ನಿಮ್ಗೆಲ್ರಿಗೂ ಗೊತ್ತಿದೆ, ಪೆಟ್ರೋಲ್ ಬೆಲೆಗಳು ಅಧಿಕರಿಸಲ್ಪಟ್ಟಿರೋದು ನಿಮ್ಗೆಲ್ರಿಗೂ ಗೊತ್ತಿದೆ, ಡೀಸೆಲ್ ಬೆಲೆಗಳು ಅಧಿಕರಿಸಲ್ಪಟ್ಟಿರೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಆದ್ದರಿಂದ ನಮ್ಮ ಬೆಲೆಯಲ್ಲಿ ಉಚಿತವಾದಂತಹ ಉಡುಗೊರೆಗಳನ್ನ ಕೊಡ್ತಾರೆ. ಅದೇನೋ ಒಂದು ಗಾದೆ ಮತ್ತು ಕೋಲಾರದಲ್ಲಿ ಹೇಳ್ತಾರೆ, ಏನಪ್ಪಾ ಅದು ಅಂತಂದ್ರೆ ಲೋಟ ಇಟ್ಟು ಚೆಂಬರ್ಕೊಂಡೋದ, ಲೋಟ ಕೊಟ್ಬಿಟ್ಟು ನಮ್ಮ ಹತ್ರ ಚೆಂಬರ್ಕೊಂಡೋದ ಅಂತೇಳಿ ಸಣ್ಣ ಪುಟ್ಟ ಆಮಿಷಗಳನ್ನ ತೋರಿಸುವುದು, ದೊಡ್ಡ ಗಾತ್ರದಲ್ಲಿ ನಮಗೆ ಟ್ಯಾಕ್ಸ್ ಗಳನ್ನ ಹಾಕ್ತಕ್ಕಂಥದ್ದು. ಆದ್ದರಿಂದ ಈ ಬಾರಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಾರ್ವಜನಿಕರ ಹಿತಕ್ಕೋಸ್ಕರ, ಸಾರ್ವಜನಿಕರ ಅಭಿವೃದ್ಧಿಗೋಸ್ಕರ, ಸಾರ್ವಜನಿಕರ ನೆಮ್ಮದಿಗೋಸ್ಕರ ಇವತ್ತಿನ ದಿನದಲ್ಲಿ ಚುನಾವಣೆಗೆ ಬಂದಿದೆ. ಕೆಆರ್ಎಸ್ ಪಕ್ಷಕ್ಕೆ ನಿಮ್ಮ ಮತ, ಟಾರ್ಚ್ ಗುರುತಿಗೆ ನಿಮ್ಮ ಮತವನ್ನು ನೀಡಿ ಹೆಚ್ಚಿನ ಮತಗಳಿಂದ ನೀವು ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇವೆ. ಎ ವಿ ಮಹೇಶ್ ರವರಿಗೆ ಟಾರ್ಚ್ ಗುರುತಿಗೆ, ಬ್ಯಾಟರಿ ಗುರುತಿಗೆ ನಿಮ್ಮ ಮತವನ್ನು ನೀಡಿ ಹೆಚ್ಚಿನ ಮತಗಳಿಂದ ಜಯಶೀಲರನ್ನಾಗಿ ಮಾಡಿ. ಒಂದು ಅವಕಾಶವನ್ನ ಈ ಬಾರಿ ನೀವು ಎ ವಿ ಮಹೇಶ್ ರವರಿಗೆ ನೀಡಬೇಕು. ಕೆಆರ್ಎಸ್ ಪಕ್ಷಕ್ಕೆ ಬ್ಯಾಟರಿ ಗುರುತಿಗೆ ಈ ಸಾರಿ ನಿಮ್ಮ ಮತವನ್ನ ನೀಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಕೆಆರ್ಎಸ್ ಪಕ್ಷಕ್ಕೆ ನೀವು ಬಂದು ದೇಣಿಗೆಯನ್ನು ಕೊಟ್ಟು ನಿಮ್ಮ ದೇಣಿಗೆಯಲ್ಲಿ ನಡೀತಕ್ಕಂಥ ಪಕ್ಷ ಕೆಆರ್ಎಸ್ ಪಕ್ಷ. ಯಾವುದೋ ಲೂಟಿ ಮಾಡಿರುವಂತದ್ದು, ಯಾವುದೋ ಭ್ರಷ್ಟಾಚಾರದ ಹಣದಿಂದಲೂ ಕೆಆರ್ಎಸ್ ಪಕ್ಷ ಮುಂದುವರಿತಾ ಇಲ್ಲ. ಸಾರ್ವಜನಿಕರು ಕೊಡ್ತಕ್ಕಂಥ ದೇಣಿಗೆ ಹಣದಲ್ಲಿ, ಸಾರ್ವಜನಿಕರ ಪ್ರೀತಿಯಿಂದ, ಸಾರ್ವಜನಿಕರ ಒಂದು ಹುಮ್ಮಸ್ಸಿನಿಂದ, ಸಾರ್ವಜನಿಕರ ಪ್ರೋತ್ಸಾಹದಿಂದ ನಡೀತಾ ಇರತಕ್ಕಂಥ ಒಂದು ಪಕ್ಷ ಅದು ಕೆಆರ್ಎಸ್ ಪಕ್ಷ ಮಾತ್ರ. ಈ ರಾಜ್ಯದಲ್ಲಿ ಉತ್ತಮವಾದಂತಹ ಒಂದು ಪ್ರಜಾ ವ್ಯವಸ್ಥೆಯನ್ನ, ಪ್ರಜೆಗಳ ನೆಮ್ಮದಿಯಿಂದ ಬದುಕುವುದಕ್ಕೆ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಹೊರಟಿರ್ತಕ್ಕಂಥ ಒಂದು ಪಕ್ಷ ಕೆಆರ್ಎಸ್ ಪಕ್ಷವಾಗಿದೆ. ಈ ಬಾರಿ ನಿಮ್ಮ ಮತವನ್ನ ಕೆಆರ್ಎಸ್ ಪಕ್ಷಕ್ಕೆ ನೀಡಿ, ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ ಈ ಬಾರಿ ನಿಮ್ಮ ಮತವನ್ನ ನೀಡಿ ಅಂತ ಹೇಳಿ ಈ ಮೂಲಕ ಸಾರ್ವಜನಿಕರಲ್ಲಿ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅದು ಜನಗಳ ಹಿತಕ್ಕೋಸ್ಕರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಟಾರ್ಚ್ ಗುರುತಿಗೆ ನಿಮ್ಮ ಮತವನ್ನ ನೀಡಿ ಎಂಬುದಾಗಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ.
ಹೇಳಿದ್ರೆ ಯಾರಿಗೂ ಅರ್ಥ ಆಗಿಲ್ಲ. ಕಾಲ್ಗಳು ಬೇಕು ಹಿಡ್ಕೊಂಡ್ಲಾ? ನೀನ್ ಏನ್ ಹೇಳಿದ್ರೆ ನಮ್ಗೆ ಅರ್ಥ ಆಗಿಲ್ಲ.
ಗಾಡಿ ಇವಾಗ ಹಾಂ ಬಂಧುಗಳೇ ನಮಸ್ಕಾರ. ನೀವು ಇಷ್ಟೊತ್ತು ಈ ಲೈವ್ನ ನೋಡಿದ್ದೀರಾ. ಸೊ ಬೇರೆ ಕಡೆ ನಾವು ಕೋಲಾರದಲ್ಲಿ, ಬೇತಮಂಗಲದಲ್ಲಿ ಮತ್ತು ಕೆ ಜಿ ಎಫ್ನಲ್ಲಿ ಏನು ನಮ್ಮ ಚುನಾವಣಾ ಪ್ರಚಾರವನ್ನು ಹಮ್ಮಿಕೊಂಡಿದ್ದೀವಿ. ಆಗ ಚುನಾವಣಾ ಅಧಿಕಾರಿಗಳು ಯಾರಿರ್ತಾರೆ ಅವ್ರು ಬಂದು ನಮ್ಮ ಒಂದು ಪ್ರಚಾರಕ್ಕೆ ತೊಂದರೆಯನ್ನು ಕೊಡ್ತಾ ಇದ್ರು.
ಕೆಲಸ ಕಾರ್ಯ ಮಾಡೋರ್ ನಮಗ್ ಬೇಕು, ಲೂಟಿ ಮಾಡೋ ರಾಜಕಾರಣ.
ಆದರೆ ಇಲ್ಲಿ ಯಾವುದೇ ರೀತಿ ತೊಂದರೆ ಆಗಿರಲಿಲ್ಲ. ಸೊ ತುಂಬ ಚೆನ್ನಾಗಿ ಪ್ರಚಾರ ಆಯಿತು. ಎಲ್ಲರೂ ಸಹಕರಿಸಿ ಈ ಬಾರಿ ನಿಮ್ಮ ಅಮೂಲ್ಯವಾದ ಮತವನ್ನು ಟಾರ್ಚ್ ಗುರುತಿಗೆ ನೀಡಬೇಕಾಗಿ ವಿನಂತಿಸ್ಕೊಳ್ತಾ ಈ ಒಂದು ಲೈವನ್ನು ಮುಗಿಸ್ಕೊಳ್ತಾ ಇದ್ದೇನೆ.
ಈಗ ಈಗ ಎಲ್ಲರೂ ಕೆ ಆರ್ ಎಸ್ ಪಕ್ಷದವರು ನಿಮ್ಮ ನಿಮ್ಮ ವಾಹನಗಳನ್ನು ಹತ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ, ಶುಭ ದಿನ.
ನಾವು ಇಲ್ಲಿಂದ ಈಗ ಟೇಕ್ ಮಾರ್ಗವಾಗಿ ಮಾಲೂರಿಗೆ ಹೊರಡಲಿದ್ದೇವೆ.